ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಚಂದಾಪುರ ಕೋಳಿ ಮತ್ತು ಕುರಿ ಸಂತೆಯ ವಿಡಿಯೋ ಇದು. ಬಟ್ ಈ ವಿಡಿಯೋದಲ್ಲಿ ನಿಮಗೆ ಕೋಳಿ ಸಂತೆ ಮಾತ್ರ ತೋರಿಸ್ತೀನಿ. ನೋಡಿ, ಇದು ಮುಂಚೆ ಇದ್ದಿದ್ದು ಕೋಳಿ ಸಂತೆ, ಇಲ್ಲಿ ಖಾಲಿ ಮಾಡಿಬಿಟ್ಟಿದ್ದಾರೆ. ಬಟ್ ಇಲ್ಲಿಂದ ಶಿಫ್ಟ್ ಮಾಡಿದ್ದಾರೆ. ಯಾರಿಗೂ ಗೊತ್ತಿಲ್ಲ ಅಂದರೆ ಸ್ವಲ್ಪ ನೋಡ್ಕೊಳ್ಳಿ, ಹಿಂಗೆ ತೋರಿಸ್ತೀನಿ ವಿಡಿಯೋ. ನೋಡಿ, ಇದೇ ರೋಡಲ್ಲಿ ಈ ಬ್ರಿಡ್ಜ್ ಮುಂದೆ ಈ ಕಡೆ ಹೊಸ ರೋಡ್ ಕಡೆ ಹೋಗೋ ಕಡೆ ಹೋದರೆ ಬ್ರಿಡ್ಜ್ ಎಲ್ಲಿ ಇಳಿಯುತ್ತೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ಇವಾಗ ಸಂತೆ ಆಗಿದೆ. ನೋಡಿ, ಅಲ್ಲಿಗೆ ಬಂದೆ ನಾನು. ಬಂದಮೇಲೆ ಇವಾಗ ತಾನೇ ಕೋಳಿಗಳು ಬರ್ತಾಯಿತ್ತು ಎಲ್ಲ. ಆವಾಗ ತಾನೇ ಇಲ್ಲಿ ಯಾವ ಕೋಳಿಗಳು ಸಿಗುತ್ತೆ ಎಲ್ಲ ಡೀಟೇಲ್ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಕೋಳಿ ಸಂತೆ ಸ್ಟಾರ್ಟ್ ಆಗ್ತಾಯಿತ್ತು, ಬೆಳಗ್ಗೆ ಆರು ಗಂಟೆ. ಈಗ ನಾನು ಇದು ಕೋಳಿ ಸಂತೆ ನೋಡೋಣ ಅಂತಲೇ ಬಂದೆ. ತುಂಬ ದಿನಗಳಾಗಿತ್ತು ನಾನು ಇಲ್ಲಿ ಬಂದು. ಮುಂಚೆ ನಾನು ಇಲ್ಲಿ ಫೈಟ್ರ್ ಕೋಳಿಗಳನ್ನ ತಗೊಳ್ಳೋಣ ಅಂತ ಬರ್ತಾಯಿದ್ದೆ. ಆವಾಗ ಕೆಳಗಡೆ ಸಂತೆ ನಡೀತಾ ಇತ್ತು. ಬ್ರಿಡ್ಜ್ ಕೆಳಗಡೆಯಿಂದ ಸಂತೆ ಮುಂದೆ ಆ ಕಡೆ ಹೋದರೆ ಹಸು ಸಂತೆ ನಡೀತಾ ಇತ್ತು. ಈ ಜಾಗದಲ್ಲಿ ಇನ್ನೂ ಸ್ವಲ್ಪ ಹಿಂದೆ ನಾನು ಖಾಲಿ ಜಾಗ ತೋರಿಸ್ನಲ್ಲ, ಅಲ್ಲಿ ಕುರಿ ಸಂತೆ ನಡೀತಾ ಇತ್ತು. ಮೂರು ಜಾಗದಲ್ಲಿ ಮೂರು ಥರ ಸಂತೆ ನಡೀತಾ ಇತ್ತು ಚಂದಾಪುರದಲ್ಲಿ ಮುಂಚೆ. ಈಗ ಕಾರಣಾಂತರಗಳಿಂದ ಹಸು ಸಂತೆ ನಡೀತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ನೋಡಿದೆ, ಕೇಳಿದೆ, ಇಲ್ಲಪ್ಪ ಸಂತೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಇಲ್ಲಿ ಬಂದೆ. ಇಲ್ಲಿ ಬರೋರ್ಗೆ ಏನಕ್ಕೆ ಇನ್ಫಾರ್ಮೇಷನ್ ಕೊಡಬೇಕಂತ ವೀಡಿಯೋ ಮಾಡಿದೆ ಅಂದರೆ, ಬಟ್ ತುಂಬ ಜನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಬರ್ತಾರೆ, ಫೈಟ್ರ್ ಕೋಳಿಗಳಿಗೆ ಸಿಗುತ್ತೆ ಚಂದಾಪುರದಲ್ಲಿ, ಹೋಗೋಣ ನೋಡೋಣ ಅಂತ. ಬಟ್ ಸಿಗುತ್ತೆ. ಬಟ್ ಏನಂದರೆ ಇಲ್ಲಿ ಬರೀ ಕಾಲು ಕೋಳಿಗಳು ತುಂಬ ಕಮ್ಮಿ. ಬರೀ ಕಾಲು ಕೋಳಿಗಳು ತುಂಬ ಕಮ್ಮಿ ಸಿಗೋದು.
ಅಲ್ಲಿಂದ ಈ ಕಡೆ ಚೇಂಜ್ ಮಾಡಿರಲ್ಲ ಸಂತೆ. ಅಲ್ಲಿ ಸಂತೆ ಹೋಗ್ತಾ ಇದೀರಿ.
ಇಲ್ಲಿ ನಿಮ್ಗೆ ಸಿಗುತ್ತೆ ಕತ್ತಿ ಕಾಲು ಕೋಳಿಗಳು ಸಿಗುತ್ತೆ. ಕತ್ತಿ ಕಾಲು ಕೋಳಿಗಳು ನೀಟಾಗಿ ಸಿಗುತ್ತೆ. ನೋಡಿ, ಇದೆಲ್ಲ ಕತ್ತಿ ಕಾಲುಗಳೇ. ಕತ್ತಿ ಕಾಲು ಅಂದರೆ ಏನಿಲ್ಲ ಫ್ರೆಂಡ್ಸ್, ಈ ಫೈಟ್ ಆಡಿಸ್ತಾರಲ್ಲ ಅವರು ಕತ್ತಿ ಕಟ್ಟಿ ಆಡ್ಸೋದನ್ನ ಕತ್ತಿ ಕಾಲು ಅಂತ ಹೇಳ್ತಾರೆ. ಈ ಮುಳ್ಳಲ್ಲಿ ಮುಳ್ಳಿದೆಯಲ್ಲ, ಈ ಕಾಲಲ್ಲಿ ಮುಳ್ಳಿದೆ ನೋಡಿ, ಆ ಮುಳ್ಳಲ್ಲಿ ಫೈಟ್ ಆಡ್ಸೋದನ್ನ ಬರೀ ಕೋಲ ಬರೀ ಕಾಲು ಕೋಳಿಗಳು ಅಂತ ಹೇಳ್ತಾರೆ. ಆದರೂ ಜಾತಿ ಬೇರೆ ಇದು. ಇದರಲ್ಲಿ ಬರೀ ಕಾಲು ಕೋಳಿನೂ ಇದೆ, ಒಂದೆರಡು ತೋರಿಸ್ತೀನಿ ನೋಡ್ಕೊಳ್ಳಿ. ಈ ಕತ್ತಿ ಕಾಲುಗಳಿಗೆ ನೋಡಿ ಬಾಲ ಉದ್ದ ಇರುತ್ತೆ, ಈ ಥರ ಇರುತ್ತೆ ಗಾಳಿ ಕೋಳಿ. ಈ ಥರ ನೋಡೋಕೆ ಒಂಥರ ಲುಕ್ ಇರುತ್ತೆ, ನವಿಲು ಥರ ಇರುತ್ತೆ ಕೋಳಿ ನೋಡೋಕೆ ನಿಮಗೆ. ಬರೀ ಕಾಲೇ ಡಿಫ್ರೆಂಟು, ಅದು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಈ ವಿಡಿಯೋದಲ್ಲಿದೆ ನೋಡಿ, ಮುಂದೆ ತೋರಿಸ್ತೀನಿ. ಬರೀ ಕಾಲು ಕೋಳಿ ಇದು ಇದು ನೀವು ಅನ್ಕೋಬೋದು ಇದು ನಾಟಿ ಕೋಳಿ ಅಂತ. ಇದು ನಾಟಿ ಕೋಳಿನೇ, ಬಟ್ ಏನಂದರೆ ಕ್ರಾಸ್ ಬ್ರೀಡ್ ಆಗಿರೋದು ಇದು. ಫೈಟ್ರ್ ಕೋಳಿಲಿ ಕ್ರಾಸ್ ಆಗಿ ಈ ಥರ ಹುಟ್ಟಿರುತ್ತೆ. ಆದರೂ ಅದು ಫೈಟ್ ಯೂಸ್ ಮಾಡ್ತಾರೆ ಕತ್ತಿ ಕಾಲಲ್ಲಿ. ಹಾಗಾಗಿ ಈ ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಕೋಳಿಗಳು ಇವಾಗ ತಾನು ಸ್ಟಾರ್ಟ್ ಆಗಿದೆ, ಬರ್ತಾಯಿದೆ ನೋಡಿ. ಇದೆಲ್ಲ ಏಟೆಗಳು, ಹೆಣ್ಣು ಕೋಳಿಗಳು. ಇದೊಂದು ಹುಂಜ ಇತ್ತು, ಚೆನ್ನಾಗಿತ್ತು ಹುಂಜ. ಬ್ರೀಡಿಂಗ್ಗೆ ಒಳ್ಳೆ ಹುಂಜ ಇದು, ಬ್ರೀಡಿಂಗ್ ಚೆನ್ನಾಗಿದೆ ಹುಂಜ. ಇದು ಬಂದು ಆ್ಯಕ್ಚುಲಿ ನಿಮ್ಮ ಕತ್ತಿ ಕಾಲು ಬರೀ ಕಾಲಲ್ಲಿ ಎರಡರಲ್ಲೂ ಮಿಕ್ಸ್ ಆದಂಗಿದೆ ಇದು ಹುಂಜ, ಆ ಥರ ಕಾಣಿಸ್ತಾ ಇದೆ. ಬಟ್ ನಿಮ್ಗೆ ಗೊತ್ತಿರೋಷ್ಟು ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿದೆ ಅದು ಡೀಟೇಲ್ ಹೇಳ್ತಾ ಇದ್ದೀನಿ. ಯಾರಾದ್ರು ಗೊತ್ತಿದ್ದರೆ ತಪ್ಪಾಗಿ ಹೇಳಿದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇದ್ರ ಬಗ್ಗೆ ನನಗೆ ಎಷ್ಟು ಗೊತ್ತು ಅದು ನಿಮಗೆ ತಿಳಿಸ್ಬೇಕು ಅಂತ ತಿಳಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಷ್ಟೇ, ಓಕೆನಾ? ನೋಡಿ, ಇದು ನಾಟಿ ಕೋಳಿ. ನಾಟಿ ಕೋಳಿಲಿ ಕ್ರಾಸ್ ಕೋಳಿ ಇದು, ಒರಿಜಿನಲ್ ನಾಟಿ ಅಲ್ಲ. ಒರಿಜಿನಲ್ ನಾಟಿ ಈ ಹೈಟಲ್ಲಿ ಜಾಲರಲ್ಲಿ ಇಕ್ಕಿದ್ರೆ ಯಾವುದೇ ಕಾರಣಕ್ಕೂ ಇರಲ್ಲ. ಗೊತ್ತು, ಗೊತ್ತಿರೋರ್ಗೆಲ್ಲರಿಗೂ ಗೊತ್ತು. ಒರಿಜಿನಲ್ ನಾಟಿ ಕೋಳಿ ಈ ಥರ ಜಾಲಲ್ಲಿ ಇಕ್ಕಿದ್ರೆ ಯಾವುದೇ ಕಾರಣಕ್ಕೂ ಇರಲ್ಲ. ಇದೆಲ್ಲ ಒಂದು ಲೆಕ್ಕನ ಅದಕ್ಕೆ ಒರಿಜಿನಲ್ ನಾಟಿ ಕೋಳಿಗೆ ಎಗರುಬಿಟ್ಟಿರುತ್ತೆ ಎಷ್ಟೊತ್ತಿಗೆ. ಹುಡ್ಕೊಬೇಕಾಗಿತ್ತು, ಹುಡ್ಕೊಂಡು ಹೋಗ್ಬೇಕಾಗಿತ್ತು ಕೋಳಿನ, ಆ ಥರ ಆಗ್ಬಿಡ್ತಾಯಿತ್ತು. ಬಟ್ ನೋಡಿ, ಇದು ಕ್ರಾಸ್ ಕೋಳಿ ಇದು. ಇದು ಬಂದು ಗಿರಿರಾಜ ಮರಿಗಳು. ಗಿರಿರಾಜ ಮರಿ ಇದೆ, ಕಡಕ್ನಾಥ್ ಮರಿ ಇದೆ, ಫ್ಯಾನ್ಸಿ ಕೋಳಿ ಮರಿ ಇದೆ. ಇದನ್ನ ಇದು ನೋಡಿ, ಒಳ್ಳೆ ಹುಂಜ ಇದು. ಹೈಟ್ ಕಮ್ಮಿ, ಒಳ್ಳೆ ಹುಂಜ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯ್ತು ಈ ಹುಂಜ ನೋಡಿ. ಬಟ್ ಏನು ಮಾಡೋದು, ತೊಗೊಂಡಿಲ್ಲ ನಾನು. ಇವಾಗ ಕೋಳಿಗಳನ್ನೆಲ್ಲ ಬಿಟ್ಟುಬಿಟ್ಟಿದ್ದೀನಿ.
ಕೆಲವೊಂದು ಕೋಳಿಗಳದ್ದು ಹೆಸರು ಗೊತ್ತು ನನಗೆ.
ನೋಡಿ, ಇದೊಂದು ಹುಂಜ ಆಗಿದೆ. ಗೊತ್ತಿರೋದ್ರಲ್ಲಿ ಕಲರ್ಸ್ ಹೇಳ್ತೀನಿ, ಗೊತ್ತಿಲ್ಲದಿರೋದನ್ನ ನೀವೇ ಕಾಮೆಂಟ್ ಮಾಡಿಬಿಡಿ ಇದು ಯಾವ ಕೋಳಿ ಅಂತ.
ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್?
ಕಲರ್ ನೋಡಿ ಹೇಗಿದೆ. ಬಟ್ ನಾನಿಲ್ಲಿ ಯಾವುದೇ ಕೋಳಿಗಳದ್ದು ಪ್ರೈಸ್ ಕೇಳಿಲ್ಲ. ಯಾಕೆ ಅಂದರೆ ಪ್ರೈಸ್ ಕೇಳಲಿಲ್ಲ ನಾನು. ಯಾಕೆ ಕೇಳಲಿಲ್ಲ ಅಂತ ಹೇಳಿದ್ರೆ, ಬಟ್ ನಾನು ಹೋದಾಗ ಆವಾಗ ತಾನೇ ಸಂತೆ ಪ್ರಾರಂಭ ಆಗ್ತಾಯಿತ್ತು. ಪ್ರಾರಂಭ ಆಗುವಾಗ ನೋಡಪ್ಪ ಇವಾಗ ತಾನೇ ಕೋಳಿಗಳನ್ನ ಸಂತೆಗೆ ತಂದಿದ್ದಾರೆ, ನಾವು ಕೇಳಿ ವೀಡಿಯೋ ಮಾಡೋಕ್ಕಂತ ಹೋಗ್ತೀವಿ. ಸರ್ ರೇಟ್ ಎಷ್ಟು, ಎಷ್ಟು ಕೊಡ್ತೀರಾ ಅಂತ ಕೇಳಿದಾಗ ಒಬ್ಬೊಬ್ರು ಬೇಜಾರು ಮಾಡ್ಕೊತಾರೆ. ಏನಪ್ಪ ನಾವು ಇವಾಗ ತಾನು ಬಂದು ಸಂತೆ ಕಟ್ತಾಯಿದ್ದೀವಿ ಅಂತ ಬೇಜಾರು ಮಾಡ್ಕೊಳ್ಳೋರು ಇರ್ತಾರೆ. ಬಟ್ ಹಾಗಾಗಿ ನಾವು ಕೇಳಬಾರ್ದಲ್ಲ, ಹಾಗಾಗಿ ಕೇಳಿಲ್ಲ.
ಇದು ನೋಡಿ, ಇದು ಮೈಸೂರು ನಾಟಿ, ನಾಟಿ ಥರನೇ ಇದೆ, ಬಟ್ ಪ್ಯೂರ್ ನಾಟಿ ಅಲ್ಲ, ಮೈಸೂರು ನಾಟಿ. ನಾಟಿಲೇ ಒಂದು ಐದಾರು ಥರ ನಾಟಿ ಇದೆ ಫ್ರೆಂಡ್ಸ್. ಅದ್ರಲ್ಲಿ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಸರಿನಾ? ಇದು ನೋಡಿ ಫೈಟ್ರ್ ಕೋಳಿನೇ, ಇದು ಸಾಕಿರೋದು ಸಾಕಿರೋದು ತಂದು ಕೆ ಜಿ ಲೆಕ್ಕ ಮಾಡ್ತಾಯಿದ್ದಾರೆ ಇವರು. ಇವರು ಕೆ ಜಿ ಲೆಕ್ಕ ಮಾಡ್ತಾಯಿರೋದು, ಈ ಥರ ಇಟ್ಕೊಂಡಿರೋರು. ಬಟ್ ನಮ್ಮ ಫಸ್ಟು ಕಟ್ಟಾಕಿರೋ ಕೋಳಿಗಳನ್ನ ತೋರಿಸಿದ್ನಲ್ಲ, ಅಲ್ಲಿ ಅವರು ಕೆ ಜಿ ಲೆಕ್ಕ ಕೊಡಲ್ಲ, ಅವರು ಪೀಸ್ ಲೆಕ್ಕನೇ ಕೊಡೋದು. ಆ ಕೋಳಿಗೆ ಏನು ರೇಟ್ ಹೇಳ್ತಾರೆ ಅದು. ನಾನು ಯಾಕೆ ರೇಟ್ ಕೇಳಿಲ್ಲ, ಇನ್ನೊಂದು ಏನಂದರೆ ರೇಟ್ ನಾನು ಇವಾಗ ಕೇಳ್ತೀನಿ, ಈ ವಾರ ಇದ್ದಿದ್ದ ಕೋಳಿ ಮುಂದಿನ ವಾರ ಇರೋಲ್ಲ, ಸರಿನಾ? ಅದೊಂದು ಪ್ರಶ್ನೆ. ಮತ್ತು ಇನ್ನೊಂದು ಏನಂದರೆ, ನಾವೊಂದು ರೇಟ್ ಕೇಳ್ತೀವಿ, ಇವಾಗ ಅವರು ಹೇಳ್ತಾರೆ ಇಷ್ಟು ಕೊಟ್ಬಿಡಿ ಕೊಟ್ಬಿಡ್ತೀನಿ ಅಂತ, ಓಕೆನಾ? ಒಂದು ಐದು ಸಾವಿರ ಹೇಳ್ತಾರೆ, ಒಂದು ನಾವು ನಾವು ನಾಲ್ಕು ಸಾವಿರ ಕೇಳ್ತೀವಿ, ಮೂರು ಸಾವಿರ ಕೇಳ್ತೀವಿ. ಬಟ್ ಅದು ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ನೀವು ಅಲ್ಲಿ ನಿಂತ್ಕೊಂಡು ನಿಮ್ಮ ಕೈಯಿಂದ ಕೋಳಿ ಹಿಡ್ದು ನೋಡಿ ಹೇಗಿದೆ, ಈ ಕೋಳಿಗೆ ಇಷ್ಟು ರೇಟ್ ಕೊಡ್ಬೋದಾ ಅಂತ ಇಟ್ಕೊಂಡ್ಮೇಲೆ ತಿಳ್ಕೊಂಡ್ಮೇಲೆ ನೀವು ರೇಟ್ ಮಾತಾಡಿ, ನಿಮಗೆ ಹೆಚ್ಚು ಕಮ್ಮಿ ಆದರೆ ತಗೊಬೋದು, ಇಲ್ಲ ಅಂದರೆ ಬಿಟ್ಬಿಡ್ಬೋದು. ಹಾಗಾಗಿ ನಾನು ಯಾವುದೇ ಕೋಳಿಗಳನ್ನ ರೇಟ್ ಕೇಳಿಲ್ಲ. ಬಟ್ ನಾಟಿ ಕೋಳಿಗಳು ಕೆ ಜಿ ಬಂದು ನೋಡಿ, ಪ್ಯೂವರ್ ನಾಟಿ ಇದು. ಪ್ಯೂವರ್ ನಾಟಿ ಕೋಳಿ ಬಂದ್ಬಿಟ್ಟು ಆರುನೂರು ರೂಪಾಯಿ ಕೆ ಜಿ, ಸರಿನಾ? ಪ್ಯೂರ್ ನಾಟಿ ಕೋಳಿ ಆರುನೂರು ರೂಪಾಯಿ ಕೆ ಜಿ ಇಲ್ಲಿ ಸಿಗೋದು, ಸರಿನಾ? ಬಾತ್ ಕೋಳಿ ಇದೆ, ಬಾತ್ ಕೋಳಿ ಸಿಗುತ್ತೆ ನಿಮಗೆ ಇನ್ನೂರು ರೂಪಾಯಿಂದ ಇನ್ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಕೆ ಜಿ. ಟರ್ಕಿ ಕೋಳಿನೂ ಅಷ್ಟೇ, ನಿಮ್ಗೆ ಕೆ ಜಿ ಲೆಕ್ಕ ಕೊಡಲ್ಲ, ಇದು ಪೀಸ್ ಪೀಸ್ಗಳು ಇದು ಹೆಂಗೆ ಜೊತೆ ಕೊಡ್ತಾರೆ. ಒಂದು ಹೆಣ್ಣು ಗಂಡಿದೆ, ನೀವು ಹೆಣ್ಣಾರು ತಗೋಬೋದು ಗಂಡಾರು ತಗೋಬೋದು, ಈ ಥರ. ಇದು ನೋಡಿ, ಇದೊಂದು ಎರಡು ಜೊತೆ ಕೋಳಿ ಇದೆ, ಚೆನ್ನಾಗಿತ್ತು ನಾಟಿ ಕೋಳಿ. ಬಟ್ ಫೈಟ್ರ್ ಕೋಳಿ ಲೆಕ್ಕದಲ್ಲಿ ಇದು ಮಾಡ್ತಾಯಿದೆ, ಅದು ಚೆನ್ನಾಗಿತ್ತು, ಖುಷಿ ಅನಿಸ್ತು. ಹಾಗೆ ಮುಂದೆ ಹೋಗೋಣ ಬನ್ನಿ. ಕೋಳಿ ನೋಡಿದ್ರಲ್ಲ, ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ನೋಡಿ, ಇದು ಕರೆಂಟ್ ನಾಟಿ, ಕರೆಂಟಲ್ಲಿ ನಾಟಿ ಆಗಿರೋ ನಾಟಿನೇ, ಬಟ್ ಕರೆಂಟಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡಿ ಫಾರಮಲ್ಲಿ ಬೆಳೆಸಿರೋ ನಾಟಿಗಳಿದು. ಹಾಗಾಗಿ ಇದು ನೀವು ಎಷ್ಟೇ ಹತ್ರ ಹೋಗಿ ಏನೇ ಮಾಡಿ ಕುತ್ಕೊಳ್ಳಿ, ನೋಡಿ ಇಷ್ಟು ಜಾಲಿ ಇದೆ, ಇಷ್ಟು ಹೈಟ್ ಇದೆ. ಒರಿಜಿನಲ್ ನಾಟಿ ಕೋಳಿಗಳು ಇಷ್ಟು ಹೈಟಲ್ಲಿ ಇರೋದಿಲ್ಲ. ಮೇಯ್ನಾಗಿ ನಾವು ತಿಳ್ಕೊಬೇಕಾಗಿರೋದು ಅಷ್ಟೇ ಫ್ರೆಂಡ್ಸ್. ನೋಡಿ, ಇದು ನಾಟಿನೇ, ಇದು ಮೈಸೂರು ನಾಟಿ, ಇದು ಮೈಸೂರು ನಾಟಿ ಅಂತಾರೆ ಇದನ್ನು. ಸೇಮ್ ಸೈಜೆಲ್ಲ ಚಿಕ್ಕದೇ ಬರುತ್ತೆ, ವೆಯ್ಟು ಕಮ್ಮಿನೇ ಬರುತ್ತೆ, ಬಟ್ ಮೈಸೂರು ನಾಟಿ ಇದು, ಸರಿನಾ? ಪ್ಯೂವರ್ ನಾಟಿ ಅಲ್ಲ, ಪ್ಯೂವರ್ ನಾಟಿನೇ ಬೇರೆ. ಮುಂದೆ ಇದೆ, ತೋರಿಸ್ತೀನಿ ವೀಡಿಯೋದಲ್ಲಿ ಪ್ಯೂವರ್ ನಾಟಿ ಎಲ್ಲಿದೆ ಅಂತ.
ನೋಡಿ ಬಾತ್ಕೋಳಿಗಳು ಇನ್ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಕೆ ಜಿ, ಕೆ ಜಿ ಲೆಕ್ಕ ಕೊಡ್ತಾರೆ. ಹೆಚ್ಚು ಕಮ್ಮಿ ಅಂದರೆ ಇನ್ನೂರು ರೂಪಾಯಿ ಕೊಟ್ಬಿಡ್ತಾರೆ, ಇನ್ನೂರು ರೂಪಾಯಿನೇ ಕೆ ಜಿ ಅಂದ್ಕೊಳ್ಳಿ, ಸರಿನಾ? ಇದೆರಡು ಜೊತೆ ಇತ್ತು, ಚೆನ್ನಾಗಿತ್ತು. ನೋಡಿ ಇದು ಬರಿಕಾಲು, ಈ ಕೋಳಿಗಳು ಬಂದು ಬರಿಕಾಲು ಕೋಳಿಗಳು. ನಾನು ಆವಾಗಲೇ ಹೇಳಿದ್ನಲ್ಲ, ಕತ್ತಿ ಕಾಲು ಬರಿಕಾಲು ಅಂತ. ನೋಡಿ ಇದು ಬರಿಕಾಲು ಕೋಳಿಗಳು. ಬರಿಕಾಲು ಕೋಳಿಗಳು ನೋಡ್ರ ಫ್ರೆಂಡ್ಸ್ ಹೇಗಿದೆ ನೋಡಿ, ಯಾವ ಥರ ಇದೆ ನೋಡೋಕ್ಕೆ, ಯಾವ ಥರ ಕಾಣಿಸುತ್ತೆ ನಿಮಗೆ. ಬಟ್ ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಇದು ಸೂಪರಾಗಿದೆ. ಇದು ಜೊತೆ ಒಂದು ಹೆಣ್ಣು ಒಂದು ಗಂಡು ಜೊತೆ ಇತ್ತು, ನೋಡಿದ್ವಿ. ಹಂಗಾಗಿ ನೋಡಿಕೊಂಡು ಹಂಗೆ ಮುಂದೆ ಬಂದ್ವಿ. ಚೆನ್ನಾಗಿದೆಯಲ್ಲ ನೋಡಿ ಹೇಗಿದೆ. ಬರೀ ಕಾಲು ಕೋಳಿಗಳಂದರೆ ಇದೆ, ಬರೀ ಕಾಲಲ್ಲೇ ಹೊಡೆದಾಟ ಇದ್ರದ್ದೆಲ್ಲ. ಕತ್ತಿ ಕಾಲಂದರೆ ಒಂದು ನಿಮಿಷನೂ ಫೈಟ್ ಆಗ್ಬೋದು, ಇಲ್ಲ ಹತ್ತು ಸೆಕೆಂಡಲ್ಲೇ ಫೈಟ್ ಮುಗಿದೋಗ್ಬೋದು, ಸರಿನಾ? ಆದರೆ ಬರೀ ಕಾಲಂದರೆ ಹದಿನೈದು ನಿಮಿಷ ಆಗ್ಬೋದು, ಅರ್ಧ ಗಂಟೆ ಆಗ್ಬೋದು, ಒನ್ ಅವರ್ ಗಂಟ ಆಗ್ಬೋದು ಫೈಟು. ಸೋಲಲ್ಲ, ಯಾವುದು ಸೋಲು ಇಲ್ಲ ಸಾವು ಅಷ್ಟೇ. ಅದು ಅರ್ಧ ಗಂಟ ಫೈಟ್ ಆಡ್ತವೆ. ಹಂಗಾಗಿ ಬರೀ ಕಾಲನ್ನ ನಮ್ಮ ಬೆಂಗಳೂರು ಸೈಡವ್ರು ಜಾಸ್ತಿ ಬರೀ ಕಾಲನ್ನ ಇಂಟ್ರೆಸ್ಟ್ ಮಾಡ್ತಾರೆ. ಅವರು ಸಾಕೋಕೆ ಅದನ್ನೇ ಜಾಸ್ತಿ ಇಷ್ಟಪಡೋದು. ನಮ್ಮ ಬೆಂಗಳೂರು ಸೈಡಲ್ಲಿ ಕತ್ತಿ ಕಾಲುಗಳನ್ನ ಕಮ್ಮಿ ಯೂಸ್ ಮಾಡ್ತಾರೆ, ಓಕೆನಾ? ನೋಡಿ ಇದೆಲ್ಲ ಮೈಸೂರು ನಾಟಿ. ಇದೆಲ್ಲ ಕೆ ಜಿ ನಿಮಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ, ಓಕೆನಾ? ಇದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಇದೆ ಕೆ ಜಿ. ಇದು ನಾಟಿ ಕೋಳಿ, ನಾಟಿ ಕೋಳಿ ಆರುನೂರು ರೂಪಾಯಿ ಇದೆ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಇದು ಬರೀ ಕಾಲು ಕೋಳಿ, ಬರೀ ಕಾಲು ಕೋಳಿ ನೋಡಿ ಹೇಗಿದೆ. ಅಣ್ಣ ಬಂದರು ಅಂತ ಹೇಳಿದ್ರು, ಸೇಲ್ಗಿದೆಯಾ ಅಂತ. ಅವ್ರು ಹೌದು ಅಂತ ಹೇಳಿದ್ರು. ಇದು ಆರು ಸಾವಿರ ರೂಪಾಯಿ ಅವ್ರು ಹೇಳಿದ್ರು ಸಾಕಿರೋರು. ಲಾಸ್ಟ್ಗೆ ಐದು ಸಾವಿರ ರೂಪಾಯಿ ಫೈನಲ್ ಆಯಿತು. ಇಷ್ಟ ಆಯಿತು. ಕೋಳಿ ಚೆನ್ನಾಗಿದೆ, ಬಟ್ ಕುಂಸ ಕುಂಸ ಅಂದರೆ ಏನಂದರೆ ಇದ್ರ ಕಾಲಲ್ಲಿ ಮುಳ್ಳು ಬರುತ್ತೆ, ಬಂದರೂ ಬರುತ್ತೆ, ಬರದೇ ಇಲ್ಲ. ಲೇಟು, ತುಂಬ ಲೇಟು. ಈ ಏಜ್ಗೆ ಆಲ್ರೆಡಿ ಒಂದು ಇಂಚು ಮುಳ್ಳು ಬರಬೇಕಾಗಿತ್ತು ಆ ಕೋಳಿಲಿ. ಅದನ್ನೇ ಕುಂಸ ಅಂತೀವಿ. ಮುಳ್ಳು ಲೇಟಾಗಿ ಬರೋದು ಇಲ್ಲ ಬರದೇ ಇರೋದಕ್ಕೆ ಕುಂಸ ಅಂತ ಹೇಳ್ತಾರೆ, ಓಕೆನಾ? ಹಾಗಾಗಿ ನೋಡಿ ಬರೀಕಾಲು ಕೋಳಿ ಎರಡು ತೋರಿಸಿದ್ನ. ಇದೆಲ್ಲ ಮಾಮೂಲಿ ನಿಮ್ಗೆ ಗೊತ್ತಲ್ಲ, ಸಂತೆ ಅಂದಮೇಲೆ ಈ ಪೀಸ್ ಲೆಕ್ಕದಲ್ಲಿ ಬರೋದು ಈ ಕೋಳಿಗಳೆಲ್ಲ. ಇದೆಲ್ಲ ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಜೊತೆ ಇತ್ತು. ಇದು ಗಿರಿರಾಜ ಕೋಳಿಗಳು, ನಾಟಿ ಕ್ರಾಸ್, ನಾಟಿ ಕ್ರಾಸ್ ಇದೆ, ಗಿರಿರಾಜ ಕೋಳಿ ಇದೆ.
ಹಾಗಾಗಿ ಸಂತೆ ನೋಡಿ ಫ್ರೆಂಡ್ಸ್ ಹೇಗಿದೆ, ಇಷ್ಟ ಆಯಿತಾ ಸಂತೆ? ನನ್ನ ಮಾತಲ್ಲಿ ಏನಾದ್ರು ತಪ್ಪಾಗಿದ್ದರೆ ಬೇಜಾರು ಮಾಡ್ಕೋಬೇಡಿ. ನನಗೆ ಮಾತಾಡೋಕ್ಕೆ ಬರೋದು ಹಿಂಗೆ, ನಾನು ಮಾತಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡ್ಕಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಇದೇ ಥರ ಬೇರೆ ಊರುಗಳು ಕೋಳಿಗಳ್ದಾಗಲಿ ಕುರಿಗಳ್ದಾಗಲಿ ಸಂತೆನೂ ತೋರಿಸ್ತೀನಿ. ನೆಕ್ಸ್ಟು ಮುಂದಿನ ವಾರ ಮಾಗಡಿ ಸಂತೆ ತೋರಿಸ್ತೀನಿ ನಿಮಗೆ. ಮಾಗಡಿ ಸಂತೆ ಇದೆ, ಆಮೇಲೆ ತಾವರೆಕೆರೆ ಸಂತೆ ಇದೆ. ತಾವರೆಕೆರೆ ಸಂತೆಯಲ್ಲಿ ನಾಟಿ ಕೋಳಿಗಳು ಸಿಗುತ್ತೆ. ಮತ್ತು ಮಾಗಡಿ ಸಂತೆಯಲ್ಲಿ ನಿಮಗೆ ಪ್ಯೂವರ್ ನಾಟಿ ಕೋಳಿ ಯಾವ ಥರ ಸಿಗುತ್ತೆ ಅಂದರೆ, ನಮ್ಮ ಕರ್ನಾಟಕದ ಪ್ಯೂರ್ ನಾಟಿ ಕೋಳಿಗಳು ಮಾಗಡಿ ಸೈಡ್ ಸಿಗುತ್ತೆ, ಮತ್ತು ಮಳವಳ್ಳಿ ಸೈಡ್ ಸಿಗುತ್ತೆ. ಅಲ್ಲದು ವೀಡ್ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ? ನೋಡಿ ಟರ್ಕಿ ಮರಿಗಳು, ಟರ್ಕಿ ಮರಿಗಳಿದೆ, ನೋಡೋಕ್ಕೆ ಚೆನ್ನಾಗಿದೆ. ಮರಿಗಳಲ್ಲೇ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ದೊಡ್ಡದಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಲ್ವ? ಹಾಂ, ಒಟ್ಟಲ್ಲಿ ಸಂತೆಗೆ ಬಂದರೆ ಒಂದು ಟೈಮ್ ಪಾಸ್ ಆಗುತ್ತೆ, ನೋಡಿದ್ರು ನೋಡಿಕೊಂಡು ಒಂದು ಸುತ್ತಾಡಿಕೊಂಡು ಸಂತೆ ನೋಡ್ದಂಗೆ ಆಗುತ್ತೆ. ಯಾರು ಈ ಕಡೆ ಬರೋರಿದ್ದರೆ ಬನ್ನಿ. ಪ್ರತಿ ಶನಿವಾರ ಇಲ್ಲಿ ಸಂತೆ ನಡೆಯುತ್ತೆ, ಚಂದಾಪುರದಲ್ಲಿ ಪ್ರತಿ ಶನಿವಾರ ಸಂತೆ ನಡೆಯುತ್ತೆ. ಹಾಗೆ ಬೇರೆ ಬೇರೆ ಸಂತೆ ಯಾವಾಗ ಯಾವಾಗ ನಡೆಯುತ್ತೆ ಅಂದರೆ ನೋಡಿ, ಮಂಗಳವಾರ ನಿಮಗೆ ಕೆ ಆರ್ ಪುರಮಲ್ಲಿದೆ ಸಂತೆ, ಬೆಂಗಳೂರು ಕೆ ಆರ್ ಪುರಂ, ಓಕೆನಾ? ಬುಧವಾರ ನಿಮಗೆ ನರಸಾಪುರ ಹತ್ರ ಕೋಲಾರ ರೋಡು ನರಸಾಪುರದಲ್ಲಿ ನಡೆಯುತ್ತೆ. ಒಳಗಡೆ ದೇವಸ್ಥಾನ ಇದೆ ಒಂದು ನರಸಾಪುರ ಹತ್ರ, ಅಲ್ಲಿ ನಡೆಯುತ್ತೆ. ಇದೇ ಶನಿವಾರ ಮತ್ತು ಚಿಕ್ಕ ತಿರುಪತಿಯಲ್ಲಿ ಸಂತೆ ನಡೆಯುತ್ತೆ. ಚಿಕ್ಕ ತಿರುಪತಿಯಲ್ಲಿ ಶನಿವಾರ ಸಂತೆ ನಡೆಯುತ್ತೆ. ಸೋಮವಾರ ನಿಮಗೆ ಎಚ್ ಕ್ರಾಸಲ್ಲಿ ಸಂತೆ ನಡೆಯುತ್ತೆ. ಇಂಡಿಗ್ನಲ ಸಂತೆ ಅಂತಾರಲ್ಲ, ಅದು ಸೋಮವಾರ ನಡೆಯುತ್ತೆ ಎಚ್ ಕ್ರಾಸಲ್ಲಿ. ಮತ್ತು ಶುಕ್ರವಾರ ಶುಕ್ರವಾರ ನಿಮ್ಗೆ ಗೊತ್ತಿರೋಂಗೆ ಕುಂದಾರ್ಪಲ್ಲಿ ಸಂತೆ, ದೊಡ್ಡ ಸಂತೆ ಬಿಡಿ. ನಮ್ಗೆ ಗೊತ್ತಿರೋಂಗೆ ಸಂತೆಗಳಲ್ಲೇ ದೊಡ್ಡ ಸಂತೆ ಅಂದರೆ ಕುಂದಾರ್ಪಲ್ಲಿ ಸಂತೆ, ಕೃಷ್ಣಗಿರಿ ಹತ್ರ. ಅದು ತುಂಬ ದೊಡ್ಡ ಸಂತೆ, ಅದೆಲ್ಲ ಹೋಗಿದ್ದೀವಿ ನಾವು. ಅಲ್ಲಿ ದೊಡ್ಡ ಸಂತೆ, ಕೋಳಿಗಳದಾಗಲಿ ಕುರಿಗಳದಾಗಲಿ, ನಿಮ್ಗೆ ಕೋಳಿಗಳಂತೂ ನಿಮ್ಗೆ ಅಲ್ಲಿ ತುಂಬ ಸಿಗುತ್ತೆ. ಇಲ್ಲಿ ಕುಂದಾರ್ಪಳ್ಳಿ ಸಂತೆಯಲ್ಲಿ ತುಂಬ ಕೋಳಿಗಳು ಸಿಗುತ್ತೆ, ಓಕೆನಾ? ಮತ್ತು ನೀವು ಕನಕಪುರ ಸೈಡ್ ಹೋಗ್ತೀರಾ ಅಂದರೆ ಶುಕ್ರವಾರ ಮರಳುವಾಡಿಯಲ್ಲಿ ಸಂತೆ ನಡೆಯುತ್ತೆ. ಪ್ರತಿ ಶುಕ್ರವಾರ ಮರಳುವಾಡಿಯಲ್ಲಿ ಸಂತೆ ನಡೆಯುತ್ತೆ. ಬಟ್ ನಾಟಿ ಕೋಳಿಗಳು ಸಿಗುತ್ತೆ. ಇವಾಗಂತೂ ಬಿಡಿ ಎಲ್ಲ ಕಡೆ ಕರೆಂಟ್ ನಾಟಿ ಕೋಳಿಗಳದೇ ಹಾವಳಿ, ಓಕೆನಾ? ನಮ್ಮ ರೈತರು ಸಾಕಿ, ಅವರು ಕಷ್ಟಪಟ್ಟು ಸಾಕಿ ಇವತ್ತು ಆ ಕೋಳಿಗಳು ಸಿಗೋದು ತುಂಬ ಕಮ್ಮಿ. ಪ್ಯೂರ್ ನಾಟಿಗಳು ಸಿಗೋದು ತುಂಬ ಕಮ್ಮಿ. ಏನಂದರೆ ನಿಮ್ಗೆ ಈಸಿಯಾಗಿ ಸಿಗಬೇಕಂದ್ರೆ ನೋಡಿ ಈ ಥರ ಕರೆಂಟ್ ನಾಟಿ ಕೋಳಿಗಳು ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ ಇದ್ರ ಪಕ್ಕದಲ್ಲೇ ಕುರಿ ಸಂತೆ.
ಕುರಿದು ವೀಡಿಯೋಗಳು ಮಾಡಿದ್ದೀನಿ, ಸರಿನಾ? ಬಟ್ ಇಲ್ಲಿ ಯಾವ್ಯಾವ ತಳಿ ಸಿಗುತ್ತೆ ಅನ್ನೋದನ್ನ ನೀವು ನೋಡ್ಕೊಳ್ಳಿ. ವೀಡಿಯೋ ಮಾಡಿದ್ದೀನಿ, ಆ ವೀಡಿಯೋ ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ? ನೋಡಿ, ಇದೇ ಬ್ರಿಡ್ಜು, ಬ್ರಿಡ್ಜು ಎಂಡಾಗಿ ಇಳಿತಾ ಇದ್ದರೆ ಇಲ್ಲಿ ಸಂತೆ. ಈ ಸಂತೆ ಪಕ್ಕನೇ ಕೋಳಿ ಸಂತೆ ಎರಡೂ ಇದೆ. ಇದು ಹೊಸೂರ್ಗೆ ಹೋಗೋ ರೋಡ್ ಇದು, ಓಕೆನಾ? ಹೊಸೂರ್ಗೆ ಹೋಗೋ ಕಡೆ ಹೋಗುತ್ತೆ ಈ ರೋಡು. ಈ ಕೋಳಿಗಳು ನೋಡಿ ಚೆನ್ನಾಗಿದೆಯಲ್ವಾ? ನೋಡಿ, ಇದು ನಾಟಿ ಕೋಳಿಗಳು. ಅಂದರೆ ಈ ಫೈಟ್ರ್ ಕೋಳಿಲಿ ಕ್ರಾಸ್ ಆಗಿರೋ ನಾಟಿ ಕೋಳಿಗಳಿದು, ಓಕೆನಾ? ಇದು ನೋಡಿ ಇಲ್ಲಿ ಇದೆಯಲ್ಲ, ಇದು ಬಂದು ನಮ್ಮ ನಾಟಿ ನಾಟಿ ಸ್ಟೈಲ್ ಅಂದರೆ ಇದು, ಅದು ನಾಟಿ ಸ್ಟೈಲ್. ಇದು ಆಂಧ್ರ ತಮಿಳ್ನಾಡು ಹುಂಜಗಳು ನಾಟಿಯಲ್ಲಿ ಈ ಥರ ಬರುತ್ತೆ, ಓಕೆನಾ? ಈ ಥರ ಬರುತ್ತೆ. ನಮ್ಮ ಕರ್ನಾಟಕ ನಾಟಿ ಕೋಳಿಗಳೇ ಬೇರೆ ಥರ. ಈ ಆಂಧ್ರ ಸೈಡು ತಮಿಳ್ನಾಡು ಸೈಡು ಬರೋ ನಾಟಿ ಕೋಳಿಗಳು ಸ್ವಲ್ಪ ಲೆಂತ್ ಇರುತ್ತೆ, ಯಾಕಂದರೆ ಅಲ್ಲಿ ಫೈಟ್ರ್ ಕೋಳಿಗಳು ಜಾಸ್ತಿ. ಫೈಟ್ರ್ ಕೋಳಿಗಳು ಜಾಸ್ತಿ ಆಗಿರೋದ್ರಿಂದ ಅದು ನಾಟಿ ಕೋಳಿಗೆ ಕ್ರಾಸ್ ಆಗಿ ಅದರಿಂದ ಉತ್ಪತ್ತಿಯಾಗಿರೋ ಬ್ರೀಡ್ಗಳಿದು. ನೋಡಿ, ನಾಟಿ ಕೋಳಿಗಳು ಕಟ್ಟಾಕಿದ್ರೂ ಯಾವ ಥರ ಒದರುತ್ತೆ ಅನ್ನೋದಕ್ಕೆ ಆ ಹುಂಜ ನೋಡಿದ್ರಲ್ಲ, ಅದೇ ಸಾಕ್ಷಿ. ಅದೇ ನಾಟಿ ಕೋಳಿನ ನೀವು ಅದೇ ಥರ ಇಲ್ಲಿ ಜಾಲಲ್ಲಿ ಇಕ್ಕಿದ್ರಲ್ಲ, ಅದ್ರಲ್ಲಿ ಏನಾದ್ರು ಇಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಹುಡ್ಕೊಂಡು ಓಡೋಗ್ಬೇಕಾಗಿತ್ತು. ನೋಡಿ, ಇದೇ ನಾಟಿ ಕೋಳಿಗಳು, ಓಕೆನಾ? ನಾಟಿ ಕೋಳಿಗಳನ್ನ ಈ ಥರ ಕಟ್ಟಾಕಿರ್ತಾರೆ, ಕಟ್ಟಾಕಿ ಇಕ್ಕಿರ್ತಾರೆ. ಬಟ್ ನಾವು ಅಬ್ಸರ್ವ್ ಮಾಡ್ಕೊಬೇಕು, ಅದ್ರ ಸೌಂಡಲ್ಲಾಗಲಿ ಅದ್ರ ಮಗ್ದಲ್ಲಾಗಲಿ ಅದನ್ನೆಲ್ಲ ನೋಡಿ ಇದು ಮಾಡ್ಕೋಬೇಕು. ಯಾಕಂದರೆ ನಾಟಿ ಕೋಳೀಲಿ ಥರ ಥರ ನಾಟಿ ಕೋಳಿ ಇದೆ, ಓಕೆನಾ? ನನಗೆ ಗೊತ್ತಿರೋದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ನನಗೆ ಗೊತ್ತಿರೋದೇನು ವಿಷಯ ಗೊತ್ತು ಅದು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಪಾಪ ಸಂತೆ ಸಂತೆ ಎಂಡಾಗೋ ಟೈಮ್ ಬಂತು, ಈ ಕೋಳಿಗಳು ಸೇಲ್ ಆಗಲಿಲ್ಲ. ಪಾಪ ಅಣ್ಣವ್ರು ವಾಪಸ್ ತೊಗೊಂಡೋಗ್ತಾ ಇದ್ದಾರೆ, ನೆಕ್ಸ್ಟ್ ವಾರ ತೊಗೊಂಬರ್ತಾರೆ. ಬಟ್ ಕಸ್ಟಮರ್ ಇರಲಿಲ್ಲ, ಕಸ್ಟಮರ್ ತುಂಬ ಕಮ್ಮಿ ಇದ್ರು ಬಿಡಿ ಇವತ್ತು ಫೈಟ್ರ್ ಕೋಳಿಗಳಿಗೆ. ಮುಂಚೆ ಥರ ಎಲ್ಲ ಫೈಟ್ರ್ ಕೋಳಿಗಳೇ ಇವಾಗ ಇಲ್ಲಿ ಸಂತೆಯಲ್ಲಿ ಬರ್ತಾಯಿಲ್ಲ. ಬಟ್ ಇದೇ ಸಂತೆ ಬ್ರಿಡ್ಜ್ ಕೆಳಗಡೆ ನಡೀತಾ ಇತ್ತು. ಇನ್ನು ಮುಂದೆ ಬಸ್ ಸ್ಟಾಪ್ ಹತ್ರ ಒಂದು ಬ್ರಿಡ್ಜ್ ಇದೆ, ಇದೇ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜ್ ಕೆಳಗಡೆನೇ ಈ ಸಂತೆ ನಡೀತಾ ಇತ್ತು, ಚಂದಾಪುರ ಸಂತೆ. ಅಲ್ಲಿ ನೀವು ಕೋಳಿ ವ್ಯಾಪಾರ ಅಂದರೆ ಫೈಟ್ರ್ ಕೋಳಿಗಳದ್ದು ಸೂಪರ್ ವ್ಯಾಪಾರ. ನಾವು ಹೋದರೆ ಕೋಳಿಗಳು ಹಿಂಗೆ ಮುಟ್ಟುವಷ್ಟರಲ್ಲಿ ಒಬ್ರು ಎತ್ಕೊಂಡ್ಬಿಟ್ಟಿರ್ತಿದ್ರು, ಅಂಥ ಕಸ್ಟಮರ್ಗಳು ಬರ್ತಾಯಿದ್ರು. ಅಂತ ಅಂತ ಎಲ್ಲಿ ಮಂಗಳೂರು ಕಡೆಯಿಂದ ಆಗಲಿ ಪ್ರತಿಯೊಂದು ಊರ ಕಡೆಯಿಂದ ಬರ್ತಾಯಿದ್ರು ಚಂದಾಪುರ ಸಂತೆ ಅಂದರೆ. ಬಟ್ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಚಂದಾಪುರ ಸಂತೆಯಲ್ಲಿ ಕೋಳಿಗಳು, ಫೈಟ್ರ್ ಕೋಳಿಗಳು ತುಂಬ ಕಮ್ಮಿ ಇದೆ. ಬಟ್ ಇಷ್ಟು ಕೋಳಿಗಳೆಲ್ಲ ಯಾವ ಲೆಕ್ಕನೂ ಇಲ್ಲ ಅವತ್ತಿಗೆ, ಆ ಥರ ಇತ್ತು. ಇವತ್ತು ಸ್ವಲ್ಪ ಏನಂದರೆ ಕೋಳಿಗಳು ಸಾಕೋರು ತುಂಬ ಕಮ್ಮಿ ಆಗಿದ್ದಾರೆ, ಹಾಗಾಗಿ ಫೈಟ್ರ್ ಕೋಳಿಗಳು ತುಂಬ ಕಮ್ಮಿ ಇದೆ. ನಾವು ಏನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ವಿ, ಬಟ್ ಏನೋ ನಮ್ಗೆ ಅನ್ಸ್ದಂಗೆ ಆ ಥರ ಕೋಳಿಗಳು ನಮ್ಗೆ ಸಿಗಲಿಲ್ಲ. ನೋಡಿ, ಇಲ್ಲಿ ಮಧ್ಯದಲ್ಲಿ ಒಬ್ಬರು ಪಾರಿವಾಳ ಬೇರೆ ಮಾರ್ತಾಯಿದ್ರು.
ಲವ್ ಬರ್ಡ್ಸು ಮತ್ತು ಪಾರಿವಾಳ. ಈ ಅಣ್ಣ ಪಾಪರು ಒಬ್ಬರೇ ಇಟ್ಕೊಂಡಿದ್ರು. ಚೆನ್ನಾಗಿದೆಯಲ್ಲ ಲವ್ ಬರ್ಡ್ಸ್, ನೋಡೋಕ್ಕೆ ಖುಷಿ ಆಗುತ್ತೆ. ಜೊತೆ ಫೈವ್ ಹಂಡ್ರೆಡ್ ಆದರೆ ಹೇಳಿದ್ರು, ಓಕೆನಾ. ಇದು ಮಾಮೂಲಿ ನಾರ್ಮಲ್ ಅಂಗಡಿಯಲ್ಲೇ ನಿಮ್ಗೆ ಸಿಗುತ್ತೆ. ಇದು ಬಂದು ನಿಮಗೆ ಆರು ಅಕ್ಕಿ ಅಲ್ಲ, ಬಗ್ಗ ಅಂತೀವಿ, ಅಂದರೆ ಫ್ಯಾನ್ಸಿ. ಮನೆ ಹತ್ರ ಶೋಕ್ ಸಾಕ್ಬೋದು ಅಷ್ಟೇ ಇದು ಅಕ್ಕಿಗಳು, ಆರು ಅಕ್ಕಿಗಳೆಲ್ಲ, ಓಕೆನಾ. ನೋಡಿ, ಇದು ಹೈಲೈಟ್ ವಿಡಿಯೋ, ಯಾವ್ಯಾವ ಕೋಳಿ ಇತ್ತು ಫೈಟ್ರ್ ಕೋಳಿಗಳು ಅಂತ ಹಾಕಿರೋ ವಿಡಿಯೋ ಇದು. ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಓಕೆನಾ ಫ್ರೆಂಡ್ಸ್. ಏನಾದ್ರು ತಪ್ಪಾಗಿದ್ದರೆ, ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬಿಡಿ, ಓಕೆನಾ. ನನಗೆ ಗೊತ್ತಿರೋದು ಇಷ್ಟೇ, ನನಗೆ ಗೊತ್ತಿರೋಷ್ಟು ಮಾತಾಡಿದ್ದೀನಿ. ಈ ಕುರಿ ವಿಡಿಯೋ, ಮೇಕೆ ವಿಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. Thank you for the watching friends, ಓಕೆನಾ. ಬಾಯ್ ಬಾಯ್.